ಅರಣ್ಯ ಇಲಾಖೆಯ ಅಧಿಕಾರಿಗಳು ಮರ ಕಡಿತಲೆ ಸೇರಿದಂತೆ ಇತರ ಕಡತಗಳನ್ನು ವಿಲೇವಾರಿ ಮಾಡಲು ವಿಳಂಬ ಧೋರಣೆ ತೋರುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿರುವ ಕೊಡಗು ಜಿಲ್ಲಾ ಭೂ ಮಾಲೀಕರ ಮತ್ತು ಮರ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಅರವಿಂದ್ ಕುಟ್ಟಪ್ಪ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಸರ್ವೆ ಕಾರ್ಯ, ಕಂದಾಯ ನಿಗದಿ, ಮರ ಕಡಿತಲೆಗೆ ಆದೇಶ ಸೇರಿದಂತೆ ಇತರ ಕೆಲಸ ಕಾರ್ಯದಲ್ಲಿ ವಿಳಂಬ ಧೋರಣೆ ಕಂಡುಬರುತ್ತಿದೆ. ಈ ಬಗ್ಗೆ ನಮ್ಮ ಸಂಘಕ್ಕೆ ಅನೇಕ ದೂರುಗಳು ಬಂದಿದೆ. ಇದರೊಂದಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಭೇಟಿಗೂ ಒಂದೆರಡು ಗಂಟೆ ಸಮಯ ಮಾತ್ರ ನಿಗದಿಯಾಗಿದೆ. ಇದೆಲ್ಲವೂ ಭೂ ಮಾಲೀಕರು ಹಾಗೂ ಮರ ವ್ಯಾಪಾರಿಗಳಿಗೆ ಸಮಸ್ಯೆಯಾಗಿದೆ. ಆದ್ದರಿಂದ ಈ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಬೇಕು. ಶೀಘ್ರದಲ್ಲಿಯೇ ನಮ್ಮ ಕಡತಗಳನ್ನು ಪರಿಶೀಲನೆ ಮಾಡಬೇಕು ಹಾಗೂ ಇಂತಹ ಪ್ರಕ್ರಿಯೆಗಳನ್ನು ಸರಳೀಕರಣಗೊಳಿಸಬೇಕೆಂದು ಒತ್ತಾಯಿಸಿದರು. ಸಂಘದ ಉಪಾಧ್ಯಕ್ಷ ಕೆಎ ಆದಂ ಮಾತನಾಡಿ, ಈ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಅವರು ಸ್ಪಂದಿಸದಿದ್ದಲ್ಲಿ ಜನಪ್ರತಿನಿಧಿಗಳು ಹಾಗೂ ಶಾಸಕರ ಗಮನಕ್ಕೆ ನಮ್ಮ ಸಮಸ್ಯೆಗಳನ್ನು ಹೇಳುತ್ತೇವೆ ಮತ್ತು ಸಮಸ್ಯೆಗೆ ಸೂಕ್ತ ಪರಿಹಾರ ದೊರೆಯದಿದ್ದಲ್ಲಿ ಹೋರಾಟದ ಹಾದಿ ಹಿಡಿಯಲಾಗುವುದು ಎಂದು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಮನೋರಂಜನ್, ಖಜಾಂಚಿ ಎನ್ಎಸ್ ಸುರೇಶ್, ಸಾಮಾಜಿಕ ಜಾಲತಾಣದ ವಕ್ತಾರ ಹಂಸ ಕೆಕೆ, ಕಾನೂನು ಸಲಹೆಗಾರ ಸಿಬಿ ಪೂವಣ್ಣ ಹಾಜರಿದ್ದರು.
ಕಡಿ ಕಡತವನ್ನು ಪರಿಶೀಲನೆ ಮಾಡಿ ಅವರಿಗೆ ಸುಲಭ ರೀತಿಯಲ್ಲಿ ಒಂದು ಕೆಲಸ ಆಗುವಂಥ ರೀತಿಯಲ್ಲಿ ನೀವು ಕ್ರಮವನ್ನು ಕೈಗೊಂಡು ಅದನ್ನು
ನಿಮ್ಮ
ಅವರ ಸಹಕಾರಕ್ಕೆ
ಫಸ್ಟ್ ಇಲ್ಲ.
ಯಾವುದೇ ಕಚೇರಿಗೆ ಹೋದ್ರು ಯಾವುದೇ ಇರ್ತೀವಿ, ಮರಕ್ಕೆ ಸಂಬಂಧಪಟ್ಟಾಗೆ ಇರ್ಬೋದು ಅಥವಾ ಭೂ ಮಾಲೀಕರ ಸಮಸ್ಯೆ ಇರ್ಬೋದು, ಅದು ಪೌಳಿ ದುರಸ್ತಿ ಇರ್ಬೋದು, ಆರ್ ಟಿ ಸಿ ಇರ್ಬೋದು, ಮತ್ತು ನಮ್ಮ ಫ್ಯಾಮಿಲಿ ಟ್ರೀ ಇರ್ಬೋದು, ಕಂದಾಯ ನಿಗದಿ ಇರ್ಬೋದು.
ನಿಮ್ಮ ಮರಕ್ಕೆ ಸಂಬಂಧಪಟ್ಟ
ಈ ಥರ ವಿಚಾರಗಳು ಇವತ್ತು ದಿನನಿತ್ಯ ನಮ್ಮಲ್ಲಿ ಭಾಳ ನಿಧಾನಗತಿಯಲ್ಲಿ ನಡೀತಾ ಇದೆ. ಅದು ವಾರಗಟ್ಟಲೆ ನಡೀಬೋದು, ತಿಂಗಳುಗಟ್ಟಲೆ ಆಗ್ಬೋದು, ವರ್ಷಗಟ್ಟಲೆ ಜನರ ಕೆಲಸಗಳು ಆಗ್ತಾ ಇಲ್ಲ ಇವತ್ತು. ಅದರಿಂದ ನಮಗೆ ಈಗಾಗಲೇ ಜನರಿಂದ ವಿಪರೀತ ದೂರು ಬಂದಿರುವುದರಿಂದ ನಾವು ನಿಮ್ಮ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ಮತ್ತು ಈ ಜಿಲ್ಲೆಯ ಮುಖ್ಯ ಅಧಿಕಾರಿಗಳು ಯಾರಿದ್ದಾರೆ, ಅರಣ್ಯ ಅಧಿಕಾರಿಗಳಿರ್ಬೋದು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ಇವತ್ತು ತರ್ತಾ ಇದ್ದೀವಿ. ಇದನ್ನು ನೀವು ಕೂಡಲೇ ಪರಿಹರಿಸಬೇಕು ಮತ್ತು ಜನರ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತೇಳಿ. ನಾವು ಮೊದಲಿಂದಲೂ ಸಹ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಹ ನಾವು ಭಾಳ ಈಗ ನಾವು ವನಮಹೋತ್ಸವ ಇರ್ಬೋದು, ಮತ್ತು ಮಳೆಗಾಲದ ಟೈಮಲ್ಲಿ ಕೃಷಿ ಸಸಿ ನೆಡುವ ವ್ಯವಸ್ಥೆಗಳಿರ್ಬೋದು, ಇದನ್ನು ಸಮೇತ ನಾವು ನಡುವಲ್ಲಿ ಭಾಳ ಉತ್ಸುಕರಾಗಿದ್ದೇವೆ. ಅದಕ್ಕೆ ಸರ್ಕಾರಿ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಇದಕ್ಕೆ ನಾವು ಸಹಕಾರ ಕೊಟ್ಟೆ ಆದರೆ ನಾವು ಅದನ್ನು ಪ್ರತಿ ವರ್ಷ ಸಾವಿರಾರು ಗಿಡವನ್ನು ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ನೆಡಲಿಕ್ಕೆ ನಾವು ಮುಂದೆ ಬರ್ತೀವಿ ಮತ್ತು ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಕ್ಕಂಥ ವಿಚಾರನ ನಾವು ನಿಮ್ಮ ಪತ್ರಿಕೆ ಮುಖಾಂತರ ಮುಂದೆ.
ಎಲ್ಲಿ ಅರಣ್ಯದಲ್ಲಿ ಅರಣ್ಯದಲ್ಲಿ.